ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಆಷಾಢ ಮಾಸದ ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಬೋದಾದಂಥ ತಾಂತ್ರಿಕ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಗ್ರಹ ಬಾಧೆಗಳಿಂದ ಬರ್ತಾ ಇರುವಂಥ ಸಮಸ್ಯೆಗಳಿಗೆ ನಾವು ಸಣ್ಣ ಪರಿಹಾರನ ಮಾಡ್ಕೊಬೋದು. ಅದರಲ್ಲೂ ರಾಹು ಕೇತು ಶಾಂತಿ ಇರ್ಬೋದು, ಕುಜದೋಷಗಳಿರ್ಬೋದು, ಅಂಗಾರಕ ದೋಷಗಳಿರ್ಬೋದು, ಅದ್ರ ಜೊತೆಗೆ ಮಂಗಳ ದೋಷಗಳ ಜೊತೆಗೆ ಸಾಡೆ ಸಾತಿಯ ಸಮಸ್ಯೆ ಅಂದರೆ ಏಳುವರೆ ಶನಿ ಕಾಟ, ಒಂಬತ್ತುವರೆ ಶನಿ ಕಾಟ ಅಂತ ಬರುತ್ತಲ್ಲ, ಸಾಡೆ ಸಾತಿ ಸಮಸ್ಯೆಗಳು. ಆ ಸಮಸ್ಯೆಗಳಿಂದ ನಿಮ್ಮ ಜೀವನದಲ್ಲಿ ಸಾಲ ಸೋಲ ಜಾಸ್ತಿ ಆಗಿರೋಂಥದ್ದಿರ್ಬೋದು, ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇರ್ಬೋದು, ಅಥವಾ ಯಾರಾದರೂ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ಅದರಿಂದ ನೀವು ಹೊರಬರೋಕ್ಕಾಗ್ತಲೇ ಇರೋಂಥದ್ದಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನೀವು ಮಾಡೋಕ್ಕೆ ಹೊರಟಿರೋಂಥ ಕೆಲಸಗಳೆಲ್ಲ ಅರ್ಧಂಬರ್ಧ ಆಗ್ತಾ ಇರೋವಂಥದ್ದಿರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಪಿತೃದೋಷಗಳಿರ್ಬೋದು, ಅಥವಾ ಯಾರೋ ಮನೆಗಳಲ್ಲಿ ಅಕ್ಕ ತಂಗಿಯರ ಶಾಪಗಳಾಗಿರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಜೊತೆ ಇದ್ದು ನಿಮಗೆ ಕುತಂತ್ರ ಮಾಡಿ ಮಾಟ ಮಂತ್ರದ ಪ್ರಯೋಗನ ಮಾಡಿಸಿ ಮನೇಲಿ ಇಟ್ಟಿರೋದಕ್ಕೋಸ್ಕರ ನಿಮ್ಮ ಮನೇಲಿ ಏಳಿಗೆ ಆಗ್ದಲೇ ಇರೋವಂಥದ್ದಿರ್ಬೋದು. ಇಂಥ ಸಮಸ್ಯೆಗಳಿಂದ ಎಲ್ಲ ಆಚೆ ಬರಬೇಕು, ನಮ್ಮ ಮನೇಲಿ ಶುಭ ಕಾರ್ಯಗಳಾಗಬೇಕು, ನಮ್ಮ ಆರೋಗ್ಯ ಸರಿ ಹೋಗಬೇಕು, ಮತ್ತು ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗಬೇಕು ಅಂತ ಬಯಸೋ ಅಂಥವ್ರು ದುರ್ಗಾದೇವಿಯ ಅಂಶ ಇರಬೇಕು. ಅದರಲ್ಲೂ ಗಂಡ ಹೆಂಡತಿಯ ನಡುವೆ ಕುಟುಂಬದಲ್ಲಿ ಮನಸ್ತಾಪ ಯಾವಾಗಲೂ ಇರುತ್ತೆ. ಎಲ್ಲ ದುಡಿತಾ ಇರ್ತೀವಿ, ಆದ್ರೂ ಮನೆಯಲ್ಲಿ ನೆಮ್ಮದಿ ಇಲ್ಲ, ಮಕ್ಕಳು ಸಂತೋಷವಾಗಿರೋಕ್ಕಾಗ್ತಿಲ್ಲ, ಒಟ್ಟು ಕುಟುಂಬದ ಜೊತೆ ಬಾಳೋಕ್ಕೆ ಆಗ್ತಾ ಇಲ್ಲ, ಆ ದುಡ್ಡು ಕಾಸು ಅನ್ನೋದು ನಮ್ಮ ಮನೇಲಿ ಸೇರ್ತಾನೂ ಇಲ್ಲ, ಏನೋ ಒಂದು ರೀತಿಯ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಗೊಂದಲ ಇದೆ, ಸಮಸ್ಯೆ ಇದೆ, ಸಂಕಟ ಇದೆ, ಮತ್ತು ಶಾಪಗಳಿದೆ ಅಂತ ನಿಮಗೆ ಮನಸ್ಸಿನಲ್ಲಿ ನಿಮಗೆ ಗೊಂದಲಗಳೆಲ್ಲ ಇದ್ದರೆ ಅಂಥದ್ದೆಲ್ಲ ಹೋಗಬೇಕು. ಯಾವ ವಿಷಯಕ್ಕೆ ಆಗ್ತಿದೆ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇದೆಲ್ಲ ನಿವಾರಣೆ ಆಗಬೇಕು ಅಂದರೆ ಎಲ್ಲದಕ್ಕೂ ಕಾರಣ ಗ್ರಹಬಾಧೆಗಳಾಗಿರುತ್ತೆ. ಅಂತಹ ಗ್ರಹಬಾಧೆಗಳಿಂದ, ಕಣ್ಣು ದೃಷ್ಟಿಗಳಿಂದ, ಶಾಪಗಳಿಂದ ನಾವು ಆಚೆ ಬರಬೇಕು ಅಂತ ಅಂದರೆ ನೀವು ಈ ಆಷಾಢದ ಶುಕ್ರವಾರದ ಸಮಯದಲ್ಲಿ ದುರ್ಗಾದೇವಿಯ ದೇವಸ್ಥಾನಗಳಲ್ಲಿ ಇದನ್ನು ನೀವು ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಗುರುವಿನ ಅನುಗ್ರಹ ಬೇಕು, ಗುರುದೋಷಗಳು ಹೋಗಬೇಕು, ನಮ್ಮ ಜೀವನದಲ್ಲಿ ಗುರುವಿನ ಜೊತೆಗೆ ನಮಗೆ ಶುಕ್ರನ ಅನುಗ್ರಹ ಬೇಕು. ದುರ್ಗಾದೇವಿಯ ಅನುಗ್ರಹ ನಮಗೆ ಬಂದಾಗ ಈ ರಾಹು ಕೇತು ಸಮಸ್ಯೆಗಳಿರ್ಬೋದು, ಕುಜದೋಷಗಳಿರ್ಬೋದು, ಸಾಡೆ ಸಾತಿಯ ಸಮಸ್ಯೆಗಳಿರ್ಬೋದು, ಅದೆಲ್ಲ ಹೋಗೋದಕ್ಕೆ ಶಕ್ತಿ ದೇವತೆಯಾದಂತಹ ದುರ್ಗಾದೇವಿ ಅನುಗ್ರಹ ಬೇಕಾಗಿರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಒಂದು ಹಳದಿ ಬಟ್ಟೆನ ನೀವು ತೊಗೊಬೇಕಾಗುತ್ತೆ. ಒಂದು ಅಂಗೈಯಷ್ಟು ಅಗಲ ಆದರೆ ಸಾಕು, ಅಥವಾ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದು ಅರಿಶಿಣ ಬಟ್ಟೆನ ತೊಗೊಬೇಕು. ಅಕಸ್ಮಾತು ಅರಿಶಿಣ ಬಟ್ಟೆ ಅಂದರೆ ಒಂದು ಬಿಳಿ ಬಟ್ಟೆನ ತಗೊಂಡು ಅದಕ್ಕೆ ನೀವು ಅರಿಶಿಣನ ಒಂದು ಸ್ವಲ್ಪ ಕಲಸ್ಬಿಟ್ಟು ಆ ಬಟ್ಟೆಗೆ ಆ ಅರಿಶಿಣನ ಹಚ್ಚಿ ಅದನ್ನು ಹಳದಿ ಬಟ್ಟೆಯಾಗಿ ತಯಾರು ಮಾಡಿಕೊಂಡು ಅದನ್ನು ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಒಣಗಿಸ್ಬಿಟ್ಟು ಅದಕ್ಕೆ ನೀವು ಒಂದು ಇಡೀ ಬೇವಿನ ಸೊಪ್ಪನ್ನು ಹಾಕಬೇಕಾಗತ್ತೆ. ಮತ್ತು ಒಂದು ಚಿನ್ನ ಒಂದು ಚಿನ್ನದ ನಾಣ್ಯ ಅಂದರೆ ಐದು ರೂಪಾಯಿ ಕಾಯಿ ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಆ ಐದು ರೂಪಾಯಿ ಗೋಲ್ಡ್ ಕಾಯಿನನ್ನು ಅದ್ರ ಒಳಗಡೆ ಇಟ್ಟು ನೀವು ಮೂರು ಗಂಟನ್ನು ಹಾಕಿ ರಾತ್ರಿ ಹೊತ್ತು ನೀವು ಇನ್ನೇನು ಮಲಗ್ತೀನಿ ಅನ್ನೋ ಸಮಯದಲ್ಲಿ ನಿಮ್ಮ ಕುಲದೇವರು, ನಿಮ್ಮ ಇಷ್ಟ ದೇವರು, ನಿಮ್ಮ ಗ್ರಾಮ ದೇವತೆಯ ಹತ್ರ ನೀವು ಆ ಗಂಟನ್ನು ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿ ನಿಮಗೆ ಯಾವ ರೀತಿ ನೋವು ಆಗ್ತಿದೆ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಮಸ್ಯೆಗಳಾಗ್ತಿದೆ, ನಿಮ್ಮ ದೇಹದಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ, ಅದೆಲ್ಲವನ್ನು ಪ್ರತಿಯೊಂದನ್ನು ನೀವು ಆ ಬೇವಿನ ಸೊಪ್ಪು ಮತ್ತು ಐದು ರೂಪಾಯಿ ನಾಣ್ಯದ ಜೊತೆ ನೀವು ಅದನ್ನು ಇಟ್ಟು ನೀವು ಹೇಳ್ಕೊಬೇಕು. ನಿಮ್ಮ ಸಮಸ್ಯೆ ಏನಿದೆ, ನಿಮ್ಮ ನೋವು ಏನಿದೆ ಅಂತ ನೀವು ಎಲ್ಲ ಹೇಳ್ಕೊಂಡು ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಎಲ್ಲನೂ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನು ನೀವು ರಾತ್ರಿ ಹೊತ್ತು ನೀವು ನಿಮಗೆ ನೀವು ದೃಷ್ಟಿನ ತಗೊಬೇಕು ಫಸ್ಟು. ಅಂದರೆ ತಲೆಯಿಂದ ಪಾದದವರೆಗೆ ನೀವು ಒಂದು ಏಳು ಸಾರಿ ಅಥವಾ ಒಂದು ಒಂಬತ್ತು ಸಾರಿ ದೃಷ್ಟಿನ ತೆಗೆದುಬಿಟ್ಟು ಅದನ್ನು ನೀವು ಇನ್ನೇನು ಮಲಗ್ತಿದ್ದೀನಿ ಅನ್ನೋ ಸಮಯಕ್ಕೆ ನೀವು ಮಲಗುವಂಥ ದಿಂಬಿನ ಕೆಳಗಡೆ ಆ ಗಂಟನ್ನು ನೀವು ಇಟ್ಕೊಬೇಕಾಗತ್ತೆ. ಆ ಗಂಟನ್ನು ನೀವು ಇಟ್ಕೊಂಡು ಮಲಗಿದಾಗ ನಿಮ್ಮ ದೇಹದಲ್ಲಿರೋಂಥ ಯಾವುದೋ ಗ್ರಹ ಬಾಧೆಗಳಿಂದ ಬರ್ತಾ ಇರೋಂಥ ನೆಗೆಟಿವಿಟಿ ಇದ್ದರೆ ಅಂಥದ್ದೆಲ್ಲ ಹೋಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಅದಾದಮೇಲೆ ನೀವು ಅದನ್ನು ನೀವು ಬೆಳಗಿನ ಜಾವ ನೀವು ಸ್ನಾನ ಮಾಡಿದ ನಂತರ ಶುಕ್ರವಾರದ ದಿನ ಯಾವುದಾದರೂ ದುರ್ಗಾ ದೇವಸ್ಥಾನಗಳಿಗೆ ನೀವು ಆ ಗಂಟನ್ನು ತಗೊಂಡೋಗಿ ನಾಣ್ಯದ ಸಮೇತ ನೀವು ಆ ಸೊಪ್ಪಿನ ಸಮೇತ ನೀವು ದೇವಸ್ಥಾನದಲ್ಲಿರುವಂಥ ಉಂಡಿಯ ಒಳಗಡೆ ನೀವು ಅದನ್ನು ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿರೋಂಥ ಯಾವುದೋ ರೀತಿಯ ಸಮಸ್ಯೆಗಳು, ದೋಷಗಳು, ಶಾಪಗಳು ಯಾವುದೇ ಒಂದಿರಲಿ, ಆರೋ ಆರೋಗ್ಯದ ಸಮಸ್ಯೆಗಳಿರಲಿ, ಅಥವಾ ನಿಮ್ಮ ಮನೆಯಲ್ಲಿ ಆಗ್ತಿರೋಂಥ ಶುಭ ಕಾರ್ಯಗಳು ತಡೆ ಆಗ್ತಿರೋಂಥದ್ದಿರ್ಬೋದು, ಅಥವಾ ಕೆಟ್ಟ ಕೆಟ್ಟ ಕಣ್ಣು ದೃಷ್ಟಿಗಳಿರ್ಬೋದು, ಅಥವಾ ಸಾಲಬಾಧೆಗಳಿರ್ಬೋದು, ಅಥವಾ ನೀವು ಇಷ್ಟಪಟ್ಟಿದ್ದ ಕೆಲಸಗಳು ತಡೆ ಆಗ್ತಾ ಇದ್ದರೆ ನಿಮ್ಮ ಇಷ್ಟಪಟ್ಟಿದ್ದ ಕೆಲಸಗಳು ಸಕ್ಸಸ್ ಆಗಬೇಕು ಅಂತ ಬಯಸುವಂಥವ್ರು ಈ ಆಷಾಢದ ಶುಕ್ರವಾರದ ದಿನಗಳಲ್ಲಿ ನೀವು ಮಾಡ್ಕೊಬೋದು. ಇದನ್ನು ನೀವು ಒಂದು ನಾಲ್ಕು ಶುಕ್ರವಾರ, ಕೊನೆಯ ಪಕ್ಷ ಒಂದು ಐದು ಶುಕ್ರವಾರನಾದರೂ ಮಾಡ್ಕೊಬೋದು. ಇಲ್ಲ ಅಂದರೆ ಅದೂ ಆಗಲಿಲ್ಲ ಅಂದರೆ ಒಂದು ಶುಕ್ರವಾರನಾದರೂ ಸರಿ ನೀವು ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟಂಥ ಕೆಲಸಗಳು ಕೈಗೂಡೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳವಾದದ್ದು. ಆದರೆ ನೀವು ಇದನ್ನು ಆಷಾಢ ಮಾಸದಲ್ಲಿ ಮಾಡಿದಾಗ ಅದರಲ್ಲೂ ಆಷಾಢ ಮಾಸದಲ್ಲಿ ದುರ್ಗಾದೇವಿಗೆ ತುಂಬ ಶಕ್ತಿ ಇರುತ್ತೆ. ಅಂತಹ ಮಾಸದಲ್ಲಿ ನಾವು ಇದನ್ನು ಬೇವಿನ ಸೊಪ್ಪಿನ ಈ ತಾಂತ್ರಿಕ ಪ್ರಯೋಗ ಮಾಡಿಕೊಂಡಾಗ ಖಂಡಿತವಾಗ್ಲೂ ಎಲ್ಲ ಕೆಲಸಗಳು ಕೈಗೂಡೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ಮಾಹಿತಿ ನಿಮಗೆ ಮಾಡ್ಕೊಬೇಕು ಅನ್ನೋ ಇಷ್ಟ ಇದ್ದರೆ ಮಾತ್ರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.